ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿರುವ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ವಿರಚಿತ ಭವಾನಿ ಸೌಂದರ್ಯ ಲಹರಿಯ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಸೌಂದರ್ಯ ಲಹರಿಯ ಈ ಪ್ರಥಮ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಒಂದನೇ ಶ್ಲೋಕದಿಂದ ಎಂಟನೇ ಶ್ಲೋಕದವರೆಗೂ ಒಟ್ಟು ಎಂಟು ಶ್ಲೋಕಗಳು ಅಮ್ಮನವರ ಶಿರಸ್ಸಿನಿಂದ ಹಿಡಿದು ಪಾದಧೂಳಿಯವರೆಗೆ ಅಮ್ಮನವರ ಶಕ್ತಿ ಪ್ರಭಾವವನ್ನು, ಆ ತಾಯಿಯ ಕರುಣೆಯಿಂದ ಸಾಧಾರಣ ವ್ಯಕ್ತಿಗೂ ಕೂಡ ಲಭ್ಯವಾಗುವ ಅಪಾರ ಶಕ್ತಿಯನ್ನು ವರ್ಣಿಸಿ ಆ ಜಗನ್ಮಾತೆಯ ನಿವಾಸಸ್ಥಾನವಾದ ಚಿಂತಾಮಣಿ ಗ್ರಹ ಆ ತಾಯಿಯ ಅಸ್ತಿತ್ವತೆಯನ್ನು ಸಾರಿದ್ದಾರೆ. ಅದೆಷ್ಟು ಹೃದಯವಾಗಿ ತಿಳಿಸಿದ್ದಾರೋ ಅದನ್ನು ನೋಡೋಣ. ಶ್ಲೋಕ ಮೂರು, ಜಗನ್ಮಾತೆಯ ಪಾದರಜ ಮಹಿಮೆ. ಬನ್ನಿ ಕೇಳೋಣ.
ಅವಿದ್ಯಾನಾಂ ಅಂತಸ್ತಿಮಿರಮಿಹಿರ ದ್ವೀಪನಗರೀ ಜಡಾನಾಂ ಚೈತನ್ಯಸ್ತಬಕಮಕರಂದ ಶ್ರುತಿಝರೀ ದರಿದ್ರಾಣಾಂ ಚಿಂತಾಮಣಿಗುಣನಿಕ ಜನ್ಮಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪುವರಾಹಸ್ಯ ಭವತಿ.
ಈ ಶ್ಲೋಕದಲ್ಲಿ ಮತ್ತೊಂದು ಸಲ ಜಗಜ್ಜನನಿಯ ಪಾದರಜ ಮಹಿಮೆಯನ್ನು ಶ್ರೀ ಶಂಕರ ಭಗವತ್ಪಾದರು ಕೀರ್ತಿಸಿದ್ದಾರೆ. ಇದರ ಅರ್ಥ, ತಾಯಿ ಜಗನ್ಮಾತೆ, ನಿನ್ನ ಪಾದರೇಣುವು ಅಜ್ಞಾನಿಗಳ ಅಜ್ಞಾನವನ್ನು ಹೊರದೂಡುವ ಸೂರ್ಯನು ಉದಯಿಸುವ ದ್ವೀಪದಂತಿದೆ. ಹೀಗೆ ಹೇಳಿದರೆ ಏನು? ನಿಮ್ಮ ಕಣ್ಣುಗಳಿಗೆ ಭೂಮ್ಯಾಕಾಶಗಳು ಸೇರುವ ಸ್ಥಳದಂತೆ ಕಾಣಿಸುತ್ತದೆ ಕ್ಷಿತಿಜ, ಅಂದರೆ ಸಮುದ್ರದ ಆಚೆಯ ತೀರ. ಮುಖ್ಯವಾಗಿ ಸೂರ್ಯೋದಯ ಮತ್ತು ಸೂರ್ಯಾಸ್ತಮಯದ ವೇಳೆಯಲ್ಲಿ ಮಾನವನ ದೃಷ್ಟಿಯಲ್ಲಿ ಅದೊಂದು ಅದ್ಭುತ ದೃಶ್ಯ. ಕನ್ಯಾಕುಮಾರಿಯಲ್ಲಿ ಮೂರು ಸಮುದ್ರಗಳು ಕಲೆಯುವ ಸ್ಥಳದಲ್ಲಿ ಸೂರ್ಯೋದಯವು ಸೂರ್ಯಾಸ್ತಮಯವು ಒಂದು ಅದ್ಭುತ ದೃಶ್ಯ. ಸಾವಿರಾರು ಜನ ಯಾತ್ರಿಕರು ಆ ದೃಶ್ಯವನ್ನು ನೋಡುತ್ತಿರುತ್ತಾರೆ, ತಮ್ಮ ಕ್ಯಾಮೆರಾಗಳಲ್ಲಿ ಬಂಧಿಸುತ್ತಿರುತ್ತಾರೆ. ಬೆಳಗಿನ ಜಾವದಲ್ಲಿ ಕತ್ತಲು ಗಾಢವಾಗಿರುತ್ತದೆ. ಉಷೋದಯಕ್ಕೆ ಮುಂದಿನ ತಮಸ್ಸೆ ಅದು. ಮಾನವನ ಹೃದಯ ಜೀವನದಲ್ಲೂ ಜ್ಞಾನೋದಯಕ್ಕೆ ಮುಂಚೆ ಅಜ್ಞಾನವೆಂಬ ತಮಸ್ಸು ಅವರವರ ಹೃದಯಗಳನ್ನು ಹೀಗೆಯೇ ಆವರಿಸಿಕೊಂಡಿರುತ್ತದೆ. ಉಷೋದಯಕ್ಕೆ ಮುಂಚೆ ಪೂರ್ವದಲ್ಲಿ ಆಕಾಶ ಕಿತ್ತಳೆಯ ಬಣ್ಣದ ಕಾಂತಿಯಲ್ಲಿ ಕಾಣಿಸುತ್ತದೆ.
ಅರುಣವರ್ಣವೆಂದರೆ ಅದೇ. ಆ ಕಾಂತಿ ಪ್ರಾರಂಭವಾಗುವ ಪ್ರದೇಶವೇ ಸೂರ್ಯದ್ವೀಪ ಅಥವಾ ಮಿಹಿರ ದ್ವೀಪ ಎನ್ನುತ್ತಾರೆ ಮಹರ್ಷಿಗಳು. ಅಲ್ಲಿಂದಲೇ ಬೆಳಕಿನ ರೇಖೆ ರೇಖೆಗಳು ಮೆಲ್ಲಗೆ ಪ್ರಸಾರವಾಗಲು ಪ್ರಾರಂಭಿಸುತ್ತವೆ. ಆ ಬೆಳಕಿನ ರೇಖೆಗಳ ಹಿಂದೆಯೇ ಸೂರ್ಯಬಿಂಬ ದರ್ಶನವಾಗುತ್ತದೆ. ಸೂರ್ಯನ ಸುತ್ತಲೂ ಕಾಂತಿ ರೇಖೆಗಳು ಅಗ್ನಿ ರೇಖೆಗಳಂತೆ ಪಸರಿಸಿ ದುರ್ನಿರೀಕ್ಷಿತವಾಗಿ ಬೆಳಗಿನ ಬೆಳಕು ಬಿಸಿಯಾಗಿ ತೀಕ್ಷ್ಣವಾಗಿ ಬಿಡುತ್ತದೆ. ಇನ್ನು ಕತ್ತಲಿಗೆಲ್ಲಿಯ ಜಾಗ? ಇದರಂತೆಯೇ ಅವಿದ್ಯೆಯಿಂದ ಕುತರ್ಕಗಳಿಂದ ಶ್ರೀದೇವಿಯ ಪೂಜಾದಿಗಳನ್ನು ಮರೆತವರಿಗೆ ಆ ತಾಯಿಯ ಪಾದರಜವು ಮಿಹಿರ ದ್ವೀಪ ನಗರ ಅಂದರೆ ಜ್ಞಾನ ಪ್ರಕಾಶ ಪ್ರಾರಂಭವಾದೊಡನೆಯೇ ಅವಿದ್ಯೆ ಅಜ್ಞಾನಗಳು ಓಡಿ ಹೋಗುತ್ತವೆ. ಆಲಸ್ಯ, ಮೂರ್ಖತ್ವ, ಹಠಮಾರಿತನ ಒಂದರಲ್ಲೊಂದು ಕಲೆತರೆ ಮಹಿಷ ಜಡತ್ವ ಸ್ಥಿತಿ ಮನುಷ್ಯ ಮಾನವರಿಗೆ ಬರುತ್ತದೆ. ಮಹಿಷಾಸುರ ತತ್ವವೇ ಇದು. ಮನುಷ್ಯರಲ್ಲಿ ಇಂತಹವರು ಜೊತೆಯವರನ್ನು ಹಿಂಸಿಸುತ್ತಾ ಕಂಟಕಿಗಳಾಗುತ್ತಾರೆ. ಅಂತಹ ಅಸುರಿ ಗುಣಗಳುಳ್ಳವರನ್ನು ಜಗನ್ಮಾತೆ ಚಂಡಿಯಾಗಿ ಮಹಿಷಾಸುರ ಮರ್ದಿನಿಯಾಗಿ ಸರಿ ಮಾಡುತ್ತಾಳೆ. ಕೇವಲ ಪೂರ್ವಜನ್ಮ ಪಾಪಗಳಿಂದ, ಇತರರ ದುರ್ಬೋಧೆಗಳಿಂದ, ನಾಸ್ತಿಕವಾದ ಪ್ರಭಾವದಿಂದ ಜಡರಾದವರು ಕೆಲವರಿರುತ್ತಾರೆ. ಜಗನ್ಮಾತೆಯ ಪಾದರಜ ಅವರ ಮೇಲೆ ಅಣುವಿನಷ್ಟು ಪ್ರಸರಿಸಿದ ತಕ್ಷಣವೇ ಜ್ಞಾನವೆಂಬ ಮಕರಂದವನ್ನು ಸುರಿಸುವ ಪ್ರವಾಹವಾಗಿ ಬದಲಾಗುತ್ತದೆ. ಚೈತನ್ಯ ಪರಿವರ್ತನೆಗೆ ಮೂಲವಾಗುತ್ತದೆ. ಜಡತ್ವ ಬಿಟ್ಟು ಜ್ಞಾನದೆಡೆಗೆ ಹೆಜ್ಜೆ ಹಾಕುತ್ತಾರೆ ಅವರು ಆ ತಾಯಿಯ ಅಪಾರ ಕರುಣೆಯಿಂದ. ಇನ್ನು ದರಿದ್ರರು, ದಾರಿದ್ರ್ಯ ಅನೇಕ ರೀತಿಯದು. ಹಣವಿಲ್ಲದುದೇ ದಾರಿದ್ರ್ಯವಲ್ಲ. ಬುದ್ಧಿಹೀನತೆ, ದುಷ್ಟ ಸಂತಾನ, ದುಷ್ಟ ಭಾರ್ಯೆ, ವ್ಯಸನಾಪರನಾದ ಗಂಡ, ಅಂಗಹೀನತೆ, ಅಜ್ಞಾನದ ಮೊಂಡುವಾದಗಳು, ಮಿತಿ ಮೀರಿದ ಮಾತಿನ ಧೋರಣೆ, ಇವೆಲ್ಲವೂ ಅಂತಹವೇ. ಇನ್ನೂ ಎಷ್ಟೋ ಎಷ್ಟೋ ದಾರಿದ್ರ್ಯಗಳಿವೆ ಲೋಕದಲ್ಲಿ. ಅವುಗಳನ್ನು ಅನುಭವಿಸುವವರಿಗೆ ಅದು ತಿಳಿಯುವುದು. ನಿರಂತರವಾಗಿ ಯುದ್ಧ ಭೀತಿಯಿಂದ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಲಸೆ ಹೋಗುವಂತಹ ಪ್ರಜೆಗಳ ಜೀವನವನ್ನು ಗಮನಿಸಿ, ಮತದ್ವೇಷಗಳಿಂದ ನಿರಂತರ ಹತ್ಯೆಗಳನ್ನು ಮಾಡುವ ಪ್ರಜೆಗಳ ಜೀವನದ ಅಸ್ಥಿರತೆಯನ್ನು ನೋಡಿ. ಇವೆಲ್ಲವೂ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪಗಳಿಂದ ಏರ್ಪಟ್ಟ ಮೇಲ್ನೋಟಕ್ಕೆ ಕಾಣದ ದಾರಿದ್ರ್ಯಗಳು. ಹಾಗಾದರೆ ಇವರಿಗೆಲ್ಲ ಮುಕ್ ವಿಮುಕ್ತಿ ಯಾವಾಗ, ಹೇಗೆ?
ದರಿದ್ರರು ಶ್ರೀಪಾ ಶ್ರೀಮಾತೆಯ ಪಾದಗಳಲ್ಲಿ ಶರಣು ಬೇಡಿದ ಕ್ಷಣದಿಂದಲೇ, ಆ ಪಾದ ರಜವು ಅವರ ಮೇಲೆ ಬಿದ್ದ ಕ್ಷಣದಲ್ಲೇ ಆ ಪಾದ ರೇಣುವು ಚಿಂತಾಮಣಿಯಾಗಿ ಮಾರ್ಪಟ್ಟು ಅವರವರ ದಾರಿದ್ರ್ಯಗಳನ್ನು ಹೊರಗಟ್ಟುತ್ತದೆ. ಚಿಂತಾಮಣಿ ಎನ್ನುವುದು ಮಣಿಗಳಲ್ಲೇ ಬೆಲೆ ಕಟ್ಟಲಾಗದ ಮಣಿ. ಮಹಾ ಚಕ್ರವರ್ತಿಗಳ ಕಿರೀಟಗಳಲ್ಲಿ, ದೇವತೆಗಳ ಕಿರೀಟಗಳಲ್ಲಿ ಪ್ರತ್ಯೇಕವಾಗಿ ಕಾಣುವಂತಹ ಬೆಲೆಯುಳ್ಳ ಮಣಿ ಅದು. ಚಿಂತಾಮಣಿ ಇರುವಲ್ಲಿ ಚಿಂತೆಗಳಿರುವುದಿಲ್ಲ ಎನ್ನುವುದು ಪ್ರತೀತಿ. ಅಮ್ಮನವರ ನಿವಾಸ ಚಿಂತಾಮಣಿ ದ್ವೀಪ. ಅದಕ್ಕೆ ಮತ್ತೆ ಒಂದು ಚಿಂತಾಮಣಿಯೇ ಒಂದು ಚಿಂತಾಮಣಿಯೇ ಬೆಲೆ ಕಟ್ಟಲಾರದ್ದು ಎಂದ ಮೇಲೆ ಇನ್ನು ಚಿಂತಾಮಣಿಯ ಹಾರವೇ ಲಭ್ಯವಾದರೆ ದಾರಿದ್ರ್ಯವಾದರೂ ಎಲ್ಲಿಯದು? ಸಂಸಾರ ಸಾಗರದಲ್ಲಿ ಮುಳುಗಿ ಹೋಗಿರುವವರಿಗೆ ಆ ತಾಯಿಯ ಪಾದ ರೇಣು ವರಾಹರೂಪಿಯಾದ ವಿಷ್ಣುವಿನ ಕೋರೆ ದಾಡೆಯಂತಿದ್ದು ಅವರನ್ನು ಉದ್ಧರಿಸುತ್ತದೆ. ಸಂಸಾರ ದುಃಖ ಸಾಗರ ಎನ್ನುತ್ತಾರೆ. ಒಂದು ಅಲೆಯ ಹಿಂದೆ ಇನ್ನೊಂದು ಅಲೆಯಂತೆ ಒಂದರ ಹಿಂದೆ ಒಂದು ಸಮಸ್ಯೆಗಳು ಬರುವುದೇ ಸಂಸಾರ ಸಾಗರ. ಹೀಗೆ ಕೊನೆಯಿಲ್ಲದ ಸಮಸ್ಯೆಗಳ ಬಂಧನಗಳಿಂದ ಸಂಸಾರ ಸಾಗರದಲ್ಲಿ ದಾರಿ ತಿಳಿಯದೆ ಆವೇದನೆ ಪಡುವ ಭಕ್ತರ ಪಾಲಿಗೆ ಆ ತಾಯಿಯ ಪಾದ ರಜವೇ ಶ್ರೀ ಮಹಾವಿಷ್ಣು ವರಾಹಾವತಾರದಲ್ಲಿ ತನ್ನ ಕೋರೆ ಹಲ್ಲುಗಳಿಂದ ಮುಳುಗಿ ಹೋಗುತ್ತಿದ್ದ ಭೂಮಿಯನ್ನು ಉದ್ಧರಿಸಿದ ಹಾಗೆ ಉದ್ಧರಿಸುತ್ತದೆ, ರಕ್ಷಿಸುತ್ತದೆ. ದಂಷ್ಟ್ರ ಮುರಾರಿಪು ವರಾಹಸ್ಯ ಭವತಿ ಎಂದರು ಆದಿಶಂಕರಾಚಾರ್ಯರು. ಈ ಒಂದು ಶ್ಲೋಕವನ್ನು ನಮಗೆ ಆದಷ್ಟು ಸಲ ಪ್ರತಿದಿನ ಮರಣ ಮಾಡಿಕೊಂಡರೂ ಸಾಕು, ಸಕಲೈಶ್ವರ್ಯಗಳು ಸರ್ವ ವಿದ್ಯೆಗಳು ಲಭ ಸಿದ್ಧಿಸುತ್ತವೆ ಎನ್ನುತ್ತಾರೆ ಜಗನ್ಮಾತೆಯ ಉಪಾಸನಾ ಪರರಾದ ಮಹಾಭಕ್ತರು. ಅಂತಹ ಸಾಧಕರು ವೇದವೇತ್ತರಾಗುತ್ತಾರೆಂದು ಆಶೀರ್ವದಿಸಿದರು ಮಹರ್ಷಿಗಳು. ಆದಿಶಂಕರಾಚಾರ್ಯರ ಆಶೀರ್ವಾದದಿಂದ ಜಗನ್ಮಾತೆಯ ಕರುಣೆಗೆ ಅರ್ಹರಾಗಿ ನಮ್ಮಲ್ಲಿನ ಅಜ್ಞಾನಾಂಧಕಾರವನ್ನು, ನಮ್ಮ ಸುತ್ತಮುತ್ತಲಿರುವ ಸಮಸ್ಯೆಗಳ ತಮಸ್ಸನ್ನು ಕಳೆದುಕೊಳ್ಳೋಣ. ನಮ್ಮಲ್ಲಿ ಜ್ಞಾನ ಸೂರ್ಯೋದಯಕ್ಕಾಗಿ ಆ ತಾಯಿ ಪಾದಗಳಲ್ಲಿ ಶರಣು ಹೋಗೋಣ. ಚಿಂತಾಮಣಿ ನಮ್ಮಲ್ಲಿ ಇರುತ್ತಿರಲಾಗಿ ಸಣ್ಣ ಪುಟ್ಟ ಕಲ್ಲುಗಳ ಹಿಂದೆ ಓಡುವುದಾದರೂ ಏಕೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.